ಅದೇ ರೀತಿ ಇದು ಸುಪ್ರೀಂ ಕೋರ್ಟ್ ಆಗಲಿ ಹೈಕೋರ್ಟ್ ಆಗಲಿ ನಿಮಗೆ ಛೀಮಾರಿ ಹಾಕಿದೆ, ನೀವು ಅದನ್ನು ಕೂಡ ವಾಪಸ್ ಪಡಿಬೇಕು. ಮತ್ತೆ ಅದೇ ರೀತಿ ಕಟ್ಟಡ ಕಾರ್ಮಿಕರಿಗೆ ವಸತಿ ಸೌಲಭ್ಯ, ಮನೆ ಕಟ್ಟಲಿಕ್ಕೆ ಎಲ್ರಿಗೂ 5 ಲಕ್ಷ ಅಂತೇಳಿ ನೀವು ಆದೇಶ ಹೊರಟಿದ್ದೀರಿ. ಆದೇಶ ಹೊರಡಿಸಿ ನೀವೇನು ಮಾಡಿದ್ರಿ, ಅದನ್ನ ಸ್ಲಮ್ ಬೋರ್ಡ್ಗೆ 450 ಕೋಟಿ ಕೊಟ್ಟಿದ್ದೀರಿ. ಸ್ಲಮ್ ಬೋರ್ಡ್ಗೆ ಯಾಕೆ ಕೊಡಬೇಕು? ಕಟ್ಟಡ ಕಾರ್ಮಿಕರ ಗುರುತಿನ ಚೀಟಿ ಪಡೆದಿದ್ದಾನೆ, ಕಟ್ಟಡ ಕಾರ್ಮಿಕರಿಗೆ ಸೆಸ್ ಹಣ ಬರ್ತಾ ಇದೆ. ಕಟ್ಟಡ ಕಾರ್ಮಿಕರಿಂದ ಕಟ್ಟಡ ಕಾರ್ಮಿಕರ ಅವ್ರ ಖಾತೆಗಳಿಗೆ 5 ಲಕ್ಷ ಹಾಕಿ ಅವರು ಮನೆ ಕಟ್ಕೊಳ್ತಾರೆ, ಅವರು ಏನಾದರೂ ಕಟ್ಕೊಳ್ತಾರೆ. ನೀವು ಅವ್ರು ಕೊಡಬೇಕು. ಏನು ನೀವು ಸ್ಲಮ್ ಬೋರ್ಡ್ಗೆ ಕೊಳಚೆ ನಿರ್ಮೂಲನಾ ಪ್ರದೇಶಕ್ಕೆ ನೀವು ಏನು ಕೊಟ್ಟಿದ್ದೀರೋ ಅದನ್ನು ವಾಪಸ್ ಪಡೀರಿ. ಯಾವುದೇ ಕಾರಣಕ್ಕೂ ನೀವು ಕಟ್ಟಡ ಕಾರ್ಮಿಕರ ಹಣವನ್ನು ನೀವು ಮುಟ್ಟಲೇಬೇಡಿ. ನೀವು ಏನಿದ್ರೂ ಕಟ್ಟಡ ಕಾರ್ಮಿಕರಿಗೆ, ಕಟ್ಟಡ ಕಾರ್ಮಿಕರ ಮಕ್ಕಳಿಗೆ, ನೀವು ಅವರಿಗೆ ಕಟ್ಟಡ ಕಾರ್ಮಿಕರಿಗೆ ಪೆನ್ಷನ್ ಕೊಡಿ. 9ನೇ ತಿಂಗಳಿಂದ, ಕಳೆದ 2024 9ನೇ ತಿಂಗಳಿಂದ ಪೆನ್ಷನ್ ಇದುವರೆಗೂ ಜಾರಿ ಆಗಿಲ್ಲ. ಇದುವರೆಗೂ ಜಾರಿ ಆಗಿದ್ದಂಥ ಪೆನ್ಷನ್ ಇದುವರೆಗೂ 9ನೇ ತಿಂಗಳಿಂದ ಇದುವರೆಗೂ, ಇವತ್ತೇನು ಜುಲೈ 9ನೇ ತಾರೀಕುವರೆಗೂ ಯಾರಿಗೂ ಪೆನ್ಷನ್
ಏನಿದೆ, ಅಖಿಲ ಭಾರತ ಮಟ್ಟದಲ್ಲಿ ನಡೀತಾ ಇರ್ತಕ್ಕಂಥ ಸಾರ್ವತ್ರಿಕ ಮುಷ್ಕರ, ಇದರಲ್ಲಿ ಇಂಡಸ್ಟ್ರೀಸು, ಬ್ಯಾಂಕ್ಸು, LIC ಎಲ್ಲ ಆರ್ಥಿಕ ಸಂಸ್ಥೆಗಳು ಮತ್ತು ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸು ಮತ್ತು ಫ್ಯಾಕ್ಟ್ರಿಗಳು ಮತ್ತು ಸ್ಕೀಮ್ ವರ್ಕರ್ಸ್, ಪಂಚಾಯತಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಕಾರ್ಮಿಕರು, ಎಲ್ಲ ದುಡಿಯೋ ಜನ ವಿಭಾಗಗಳು ಇವತ್ತು ಪಾಲ್ಗೊಂಡಿರ್ತಕ್ಕಂಥ ಒಂದು ಈ ಒಂದು ಮುಷ್ಕರ ಆಯಿತು. ಈ ಮುಷ್ಕರದಲ್ಲಿ ನಾವು ಮೈನ್ ಆಗಿರ್ತಕ್ಕಂಥ ಡಿಮ್ಯಾಂಡ್ ಅಂತ ಹೇಳಿದ್ರೆ, ಮೋದಿ ಸರ್ಕಾರ ಏನು ಪಾಸ್ ಮಾಡಿರ್ತಕ್ಕಂಥ 4 ಲೇಬರ್ ಕೋಡ್ಗಳನ್ನ ಯಾವುದೇ ಕಾರಣಕ್ಕೂ ರಾಜ್ಯಗಳ ಮೇಲೆ ಒತ್ತಡ ತಂದು ನೀವು ಜಾರಿ ಮಾಡೋಕ್ಕೆ ಹೋಗಬಾರ್ದು. ಯಾಕಂದರೆ ಅವ್ರಿಗೆ ಇಡೀ ದೇಶದಲ್ಲಿ 4 ಲೇಬರ್ ಕೋಡ್ಗಳು ನೀವು ಇವತ್ತು ಜಾರಿ ಮಾಡೋಕ್ಕೆ ಸಾಧ್ಯ ಆಗಲಿಲ್ಲ. ಆದ್ದರಿಂದ ಇವತ್ತು ನೀವು ರಾಜ್ಯ ಸರ್ಕಾರದ ಮೇಲೆ ಇವತ್ತು ಒತ್ತಡ ತಂದು BJP ಆಡಳಿತ ಇರ್ತಕ್ಕಂಥ ರಾಜ್ಯ ಸರ್ಕಾರಗಳು ಇವತ್ತು ಜಾರಿ ಮಾಡೋ ರೀತಿಯೆಲ್ಲ ಮಾಡಿದ್ದೀರಾ. ಅದೇ ರೀತಿ ಕಾಂಗ್ರೆಸ್ ಸರ್ಕಾರ ಇರ್ತಕ್ಕಂಥ ಕರ್ನಾಟಕದಲ್ಲಿ ಕೂಡ ಇವತ್ತು ಒತ್ತಡ ಮಾಡ್ತಾ ಇದ್ದೀರಾ. ಅದಕ್ಕೆ ನಾವು ಬಿಡೋದಿಲ್ಲ. ನಿಮ್ಮ ಕೈಲಲ್ಲಿ ಆಗದಲ್ಲೇ ಇರ್ತಕ್ಕಂಥದ್ದನ್ನು ರಾಜ್ಯ ಸರ್ಕಾರದ ಮೇಲೆ ಇವತ್ತು ಒತ್ತಡ ಮಾಡೋದನ್ನು ನಾವು ವಿರೋಧ ಮಾಡ್ತೀವಿ. ಅದೇ ಸಂದರ್ಭದಲ್ಲಿ ಮೋದಿಯವರ ಒತ್ತಡಕ್ಕೆ ನೀವು ಬಲಿ ಆಗ್ಬಾರ್ದು ಅಂತೇಳಿ ಸಿದ್ದರಾಮಯ್ಯ ಕೂಡ ನಾವು ಹೇಳ್ತಾ ಇದ್ದೀವಿ. ಸಿದ್ದರಾಮಯ್ಯ ಸರ್ಕಾರ ಇವತ್ತು ಅಹಿಂದ ಸರ್ಕಾರ, OBC ಸರ್ಕಾರ ಅಂತ ಹೇಳ್ತಾರೆ. ಡಾಕ್ಟರ್ ಅಂಬೇಡ್ಕರ್ ಸಂವಿಧಾನ ಇವತ್ತು ಅಭಿಯಾನ ಅಂತೇಳಿ ಮಾಡ್ತಾರೆ. ಅವ್ರು ಇವತ್ತು ಗಮನಿಸಬೇಕಾಗಿರ್ತಕ್ಕಂಥದ್ದು ನಮ್ಮ ಕಾರ್ಮಿಕರ ದುಸ್ಥಿತಿ ಏನಿದಾಗಿದೆ.
ಪರ್ಮನೆಂಟ್ ನಾನ್ ಪರ್ಮನೆಂಟ್ ವರ್ಕರ್ಸ್ ಪರಿಸ್ಥಿತಿ ಏನಾಗಿದೆ, ಸ್ಕೀಮ್ ವರ್ಕರ್ಸ್ ಸಮಸ್ಯೆ ಏನಾಗಿದೆ ಅನ್ನೋದನ್ನು ಇವತ್ತು ಅವರು ಗಂಭೀರವಾಗಿ ಆಲೋಚನೆ ಮಾಡಬೇಕು. ಸಿದ್ದರಾಮಯ್ಯ ಹೇಳಿರೋ ಪ್ರಕಾರ 2 ಸಲ ಅವರು ಸಾವಿರ ಸಾವಿರ ರೂಪಾಯಿ ಬಿಸಿ ಊಟದವ್ರು ಕೊಡ್ತೀವಿ ಅಂತ ಹೇಳಿದ್ರು ಸಂಬಳದಲ್ಲಿ ಹೆಚ್ಚುವರಿ ಮಾಡಿ. ಆದರೆ ಅವರು ಇವತ್ತು ಮಾಡಿರ್ತಕ್ಕ ಕೇವಲ 1,000 ರೂಪಾಯಿ, ಅದನ್ನು ಕೂಡ ಇವತ್ತು ಅವರು ಜಾರಿ ಮಾಡ್ತಾರೆ. ಗ್ರಾಮ ಪಂಚಾಯತಿಯವರ ಪರಿಸ್ಥಿತಿ ಬಹಳ ಇವತ್ತು ಅವರ ಕೆಲಸದ ಭದ್ರತೆಗೆ ಗಂಡಾಂತರ ಬರ್ತಾ ಇದೆ. ಅವರೆಲ್ಲ ಕೆಲಸಗಳನ್ನು ಕೂಡ ಖಾಸಗಿಯವ್ರಿಗೆ ಒಪ್ಪಿಸ್ತಕ್ಕಂಥದ್ದು, ಮಹಿಳಾ ಸಂಘಗಳು ಒಪ್ಪಿಸ್ತಕ್ಕಂಥ ಆಗ್ತಾ ಇದೆ. ಕಟ್ಟಡ ಕಾರ್ಮಿಕರಿಗೆ ಹಲವಾರು ಸೌಲಭ್ಯಗಳನ್ನ ವರ್ಷಾನುಗಟ್ಟಲೆ ಇವತ್ತು ಪೆಂಡಿಂಗ್ ಇಟ್ಕೊಂಡಿದ್ದಾರೆ. ಕಟ್ಟಡ ಕಾರ್ಮಿಕ ಕಲ್ಯಾಣ ಮಂಡಳಿಯ ಹಣವನ್ನು ಇವತ್ತು ದುರುಪಯೋಗ ಮಾಡ್ಕೊಂತ ಇದ್ದಾರೆ. ಕಾರ್ಮಿಕರ ಹಿತರಕ್ಷಣೆಗೆ ಇಲ್ಲದೆ ಕಾರ್ಮಿಕರ ಮಕ್ಕಳಿಗೆ ಇವತ್ತು ಸೌಲಭ್ಯ ಕೊಡೋದ್ ಬದಲು ದುಂದುವೆಚ್ಚ ಮಾಡ್ತಾ ಇರ್ತಕ್ಕಂಥ ಸಂತೋಷ್ ಲಾಡ್ ಅವರನ್ನ ನಾವು ಈ ಸಂದರ್ಭದಲ್ಲಿ ಇವತ್ತು ಖಂಡನೆ ಮಾಡ್ತಾ ಇದ್ವಿ. ಅವರ ವರ್ತನೆ ಏನಿದೆ, ಅವರ ಒಂದು ಏನ್ ನೀತಿ ಇದೆ, ಇವತ್ತು ದೊಡ್ಡ ದೊಡ್ಡ ಬಂಡವಾಳಗಾರರಿಗೆ ಇವತ್ತು ಅನುಕೂಲ ಆಗ್ತಕ್ಕಂಥ ರೀತಿಯಲ್ಲಿ ಅವ್ರು ಮಾಡ್ತಾ ಇದ್ದಾರೆ. ಅದನ್ನ ನಾವು ವಿರೋಧ ಮಾಡ್ತಾ ಇದ್ವಿ. ಆಶಾ ಅಂಗನವಾಡಿ ಅವರಿಗೆ ಇವತ್ತು ಒಂದು ಗ್ಯಾರಂಟಿ ಕೊಡ್ಬೇಕು ಅವ್ರಿಗೆ. ಆ ಸ್ಕೀಮ್ ಮುಂದುವರೆದು ನಡೀತದೆ. ಯಾವುದೇ ಕಾರಣಕ್ಕೂ ICDS ಇವತ್ತು ದುರ್ಬಲ ಮಾಡಲ್ಲ ಅಂತೇಳಿ ಇವತ್ತು ಅವರು ಮಾಡಬೇಕು. ಅದರಿಂದ ಇಷ್ಟೆಲ್ಲ ಇವತ್ತು ನಮ್ಮ ಕಾರ್ಮಿಕ ಸಂಘಗಳು ಇವತ್ತು ಕರೆ ಕೊಟ್ಟಿರ್ತಕ್ಕಂಥ ಆಧಾರದಲ್ಲಿ ಇಲ್ಲಿ ನಾವು ಈ ಒಂದು ಪ್ರತಿಭಟನೆ ಮುಖಾಂತರ ಜೂನಿಯರ್ ಟೆಲಿಕಾಂ ಆಫೀಸರ್ ಮುಖಾಂತರ ಪ್ರಧಾನಮಂತ್ರಿ ಕೊಡ್ತಾ ಇದ್ದೀವಿ. ಬೆಮಲ್ ನಾನ್ ಪರ್ಮನೆಂಟ್ ವರ್ಕರ್ಸ್ನ ಒಂದು ದುಸ್ಥಿತಿ ನೀವು ನೋಡ್ಬೇಕಾಗಿದೆ. 28 ದಿನಗಳ ಕಾಲ ಅವರು ಅಲ್ಲಿ ಅನಿರ್ದಿಷ್ಟವಾದ ಒಂದು ಹೋರಾಟ ಮಾಡಿದ್ರು, ಸ್ಟ್ರೈಕ್ ಮಾಡಿದ್ರು. ಸಂಬಳ ಕಳ್ಕೊಂಡು ಇವತ್ತು ಅವರು ಸ್ಟ್ರೈಕ್ ಮಾಡಿದ ಸಂದರ್ಭದಲ್ಲಿ ಇದೇ ನಮ್ಮ ಕ್ಷೇತ್ರದ ಸಂಸದರು, ಇಲ್ಲಿನ SN Narayana ಸ್ವಾಮಿ ಅವರು, ಅಲ್ಲಿನ KGFನ ರೂಪಕಲಾ ಸತೀಶ್ ಸರ್ ಬಂದು ನಾವು ಇದನ್ನು ಬಗೆಹರಿಸ್ತೀವಿ, CMD ಹತ್ರ ನಾವು ಮಾತಾಡ್ತೀವಿ, ನಿಮ್ಮ ಸಮಸ್ಯೆ ಏನಿದೆ ಅದನ್ನ ನಾವು ಬಗೆಹರಿಸ್ತೀವಿ ಅಂತ ಹೇಳ್ದಂತ ಜನ ಇವತ್ತು ಪತ್ತೆ ಇಲ್ದೇ ಹೋಗ್ಬಿಟ್ಟಿದ್ದಾರೆ. ಸಂಸದರು ಪತ್ತೆ ಇಲ್ಲ, SN ಪತ್ತೆ ಇಲ್ಲ, ಇವತ್ತು ರೂಪಕಲಾ ಕೂಡ ಇವತ್ತು ಪತ್ತೆ ಇಲ್ಲ. ಅವರು ಇವತ್ತು ಬೀದಿಗೆ ಬರೋ ಪರಿಸ್ಥಿತಿ ಬಂದಿದೆ. ಯಾಕಂದ್ರೆ ಇವತ್ತು ಮ್ಯಾನೇಜ್ಮೆಂಟ್ ಅವ್ರನ್ನ ಕರೆಸಿ ಮಾತುಕತೆ ಮಾಡುವಾಗ, ಏನು ವೇತನ ಪರಿಷ್ಕರಣೆ ಮಾಡುವಾಗ ಅವ್ರು 1,000 ರೂಪಾಯಿ ಕೇಳಿದ್ರೆ ಹೆಚ್ಚುವರಿಯಾಗಿ ಅವ್ರು 30 ರೂಪಾಯಿ 40 ರೂಪಾಯಿ ಆಫರ್ ಮಾಡ್ತಾ ಇದ್ದಾರೆ. ಗ್ರಾಚ್ಯುಟಿ ಬಗ್ಗೆ ಒಂದು ಮಾತಿಲ್ಲ, ಬೋನಸ್ ಬಗ್ಗೆ ಒಂದು ಮಾತಿಲ್ಲ. ಪರ್ಮನೆಂಟ್ ವರ್ಕರ್ಸ್ ಮಾಡ್ತಕ್ಕಂಥ ಕೆಲಸನೇ ಇವತ್ತು ಮಾಡ್ತಕ್ಕಂಥ ನಾನ್ ಪರ್ಮನೆಂಟ್ ವರ್ಕರ್ಸ್ಗೆ ಇವತ್ತು ಸಮಾನ ಕೆಲಸಕ್ಕೆ ಸಮಾನ ವೇತನ ಕೊಡ್ಬೇಕಂತೇಳಿ ಇವತ್ತು ಸುಪ್ರೀಂ ಕೋರ್ಟ್ ಹೇಳಿದ್ರು ಕೂಡ ಇವತ್ತು ಬೆಮಲ್ ಅಂತ ಒಂದು ಸಾರ್ವಜನಿಕ ಸಮಸ್ಯೆ ಇವತ್ತು ಅದನ್ನು ನಿರಾಕರಣೆ ಮಾಡ್ತಾ ಇದೆ. ಅದೇ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ನಾನ್ ಪರ್ಮನೆಂಟ್ ವರ್ಕರ್ಸ್ ಸ್ಟ್ರೈಕ್ ಮಾಡಿದ್ರು. ಇವತ್ತು ಬೆಮಲ್ ಮ್ಯಾನೇಜ್ಮೆಂಟ್ ಅಮಾನವೀಯವಾಗಿ ಇವತ್ತು ವರ್ತನೆ ಮಾಡಿಕೊಂಡು ಅವರ ಬೇಡಿಕೆಗಳನ್ನ ಇವತ್ತು ನಿರಾಕರಣೆ ಮಾಡ್ತಾ ಇದೆ ಅನ್ನೋದನ್ನ ಇವತ್ತು ನಾನು
ಬೇರೆ ಪ್ರೋಗ್ರಾಮ್ಗಳಿದೆ ಅಂತ ಮಾಡಿಸೋದು. ನಾವು ಏನಾದರೂ ಅವ್ರನ್ನ ಸಭೆಗಳಿಗೆ ಕರಿಬೇಕಾದ್ರೆ ನಾವು ಶನಿವಾರ ಅರ್ಧ ದಿನ ಅವರು ಕೆಲಸ ಮುಗಿಸಿ, ನೀವು ಏನಿದೆಯೋ ನಿಮ್ಮ ಕೆಲಸ ಮುಗಿಸಿ ಸಭೆಗಳಿಗೆ ಬನ್ನಿ ಅಂತೀವಿ. ಅಂಥ ಸಭೆಗಳನ್ನು ಕೂಡ ಇವತ್ತು ಅವರು ನಿಯಂತ್ರಿಸ್ತಾ ಇದ್ದಾರೆ. ಮತ್ತೆ ಹೋಗ್ಬಾರ್ದು ಅಂತೇಳಿ ಅಲ್ಲಿ ಇದು ಮಾಡ್ತಾ ಇದ್ದಾರೆ. ಸ್ಟ್ರೆಂತ್ ಕಡಿಮೆ ಆದರೆ ತಕ್ಷಣ ಒಂದು ಹೆಣ್ಮಗಳನ್ನ ಅಲ್ಲಿಂದ ತೆಗೆದಾಕ್ತಾರೆ. ಅದೇ 250 300 ಇದ್ರೆ ಅಲ್ಲಿ 3 ಜನ 4 ಜನನ ಕೆಲಸ ಮಾಡಿಸ್ಕೊಳ್ತಾರೆ. 3 ಜನ ಇದ್ರೆ 3 ಜನದ ಕೈಯಲ್ಲೇನೆ 150 ಜನ 200 ಜನದ ಕೆಲಸನ ಮಾಡಿಸ್ಕೊಳ್ತಾ ಇದ್ದಾರೆ. ನಾವು ಕೇಳ್ತಿದ್ದೀವಿ, ನರೇಗಾ ಅಡಿನಲ್ಲಿ ಅಮೌಂಟ್ ಇದೆ, ಅದನ್ನ ಈಗ ನಮ್ಮ ಸಚಿವರ ಸಭೆಯಲ್ಲೂ ಕೂಡ ಅದು ತೀರ್ಮಾನ ಆಗಿದೆ. ಒಬ್ಬರು ಏನಾದರೂ ಕಡಿಮೆ ಸ್ಟ್ರೆಂತ್ ಕಡಿಮೆ ಅಂತೇಳಿ ತೆಗೆದಾಕೋದಾದ್ರೆ ನೀವು ನರೇಗಾ ಅಡಿನಲ್ಲಿ ಅಮೌಂಟ್ ಇದೆಯಲ್ಲ, ಆ ಅಮೌಂಟ್ ತಗೊಂಡು ಅವ್ರ ಕೈಯಲ್ಲಿ ಕೈತೋಟ ಮಾಡಿಸಿ ಅಥವಾ ಬೇರೆ ಏನು ಕೆಲಸ ಇದೆಯೋ ನರೇಗಾ ಅಡಿನಲ್ಲಿ ಏನಾದರೂ ಕೆಲಸ ಇರ್ಬೋದು ನೀವು ಮಾಡಿ, ಆದರೆ ಪಂಚಾಯತಿಯಿಂದ ಒಂದು ಅಮೌಂಟ್ ಹಾಕಿ ಅವ್ರಿಗೆ ಕೊಡಿ ಇವತ್ತು ಅಂತ ಹೇಳ್ತಾ ಇದ್ದೀವಿ. 24 ವರ್ಷ ಸರ್ವಿಸ್ ಆಗಿದೆ, ಇವತ್ತು ಅವ್ರನ್ನ ಏಕಾಏಕಿ ದಿಢೀರಂತ ತೆಗೆದಾಕ್ತಾರೆ. ಮತ್ತೆ ಏನೋ ಒಂದು ಚೂರು ಅಲ್ಲಿ ಹೆಚ್ಚು ಕಮ್ಮಿಗಳಾದ್ರೂ ಕೂಡ ನೀನು ಕೆಲಸಕ್ಕೆ ಬೇಡ ಅಂತ ಹೇಳಿ ತೆಗೆದಾಕ್ತಾರೆ. ಈ ಥರ ಎಲ್ಲ ಅವ್ರಿಗೆ ಕಿರುಕುಳಗಳು ಕೊಡ್ತಾ ಇರೋದ್ರಿಂದ ಅವ್ರಿಗೆ ಸಮಸ್ಯೆಗಳು ಜಾಸ್ತಿ ಆಗಿ ಪಾಪ ಇದು ಕೆಲಸನೇ ಕೈ ಬಿಟ್ಟು ಹೋಗ್ತಾ ಇದ್ದಾರೆ. ಆ ರೀತಿ ಇವತ್ತು ನಮ್ಮ ಇದರಿಂದ ಕವಿತಾ ಅಂತ ಹೇಳಿ ಬಂದಿದ್ದಾರೆ, ಕಾಮಸಮುದ್ರ ಹೋಬಳಿಯಿಂದ ಬಂದಿದ್ದಾರೆ ಅವರು. ಅವ್ರಿಗೆ ಪಾಪ ಗೊಲ್ಲರು ಅಂತೇಳಿ ಅಲ್ಲಿ SC ST ಇರಬೇಕು.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.